ಯೂರಿಯಾ ಗೊಬ್ಬರ ಪಡೆದುಕೊಳ್ಳುವ ಸಲುವಾಗಿ ಚಪ್ಪಲಿ ಕ್ಯೂ ಇರಿಸಿದ ರೈತರು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಯೂರಿಯಾಗಾಗಿ ಪರದಾಡ್ತಾ ಇದ್ದಾರೆ. ತಾಲೂಕು ಕೃಷಿ ಉತ್ಪನ್ನ ಮಾರಾಟ ಸಹಕಾರಿ ಸಂಘ ಎದುರು ಕ್ಯೂ ಹಚ್ಚಿರೋ ರೈತರು ಬೆಳಗ್ಗೆ 4 ಗಂಟೆಯಿಂದ ಕಾಯುತ್ತಿದ್ದಾರೆ. ಸರತಿ ಸಾಲಿಗೆ ಚಪ್ಪಲಿ ಹಾಗೂ ಚೀಲ ಇಟ್ಟು ಕಾಯುತ್ತಿರೋ ರೈತರು ಒಬ್ಬರಿಗೆ ಒಂದೇ ಚೀಲ ನಿಯಮದ ಹಿನ್ನೆಲೆಯಲ್ಲಿ ಚಪ್ಪಲಿಯನ್ನ ಪಾಳೆಗೆ ಬಿಟ್ಟಿದ್ದಾರೆ. ಹರದಗಟ್ಟಿ, ದೊಡ್ಡೂರು, ರಾಮಗೇರಿ, ಬಟ್ಟೂರು, ಮುನಿಯನ ತಾಂಡ ಸೇರಿ ಇತರೆ ಗ್ರಾಮಗಳಿಂದ ಆಗಮಿಸಿರುವ ರೈತರು ಗೊಬ್ಬರ ಅಂಗಡಿ ಓಪನ್ ಆಗುವ ಮುಂಚಿತವಾಗಿ ಸರದಿ ಸಾಲಿನಲ್ಲಿ ಚಪ್ಪಲಿ ಬಿಟ್ಟಿದ್ದಾರೆ. ಈ ಮೂಲಕ ಸಮರ್ಪಕ ಗೊಬ್ಬರ ಪೂರೈಕೆಗೆ ರೈತರು ಆಗ್ರಹ ಮಾಡ್ತಾ ಇದ್ದಾರೆ.
ಬೇಕ್ರಿ ಗೊಬ್ಬರ. ಗೊಬ್ಬರ ಇಲ್ಲ ಅಂತ ಸಾಯಕುಂತಾರೆ ಜನ. ನೀವು ಎಲ್ಲಿದ್ದೀರಿ? ಏನು ತಾನ ಏನು ಮಾಡ್ಬೇಕು? ಯಾವ ರಾಜಕಾರಣಿಯರು ಕೇಳವಲ್ರು, ಏನು ಕೇಳವಲ್ರು. ಏನು ಮಾಡ್ಬೇಕು ರೈತರು? ಬಾಳೆ ಏನು ಮಾಡ್ಬೇಕು?
ಗೊಬ್ಬರ ಬೇಕ್ರಿ ರೈತರಿಗೆ. ಒಬ್ರಿಗೂ ಗೊಬ್ಬರ ಭಾಳ ಇದಾಗೈತಿ, ತೊಂದರೆ ಆಗೈತಿ. ಗೊಬ್ಬರ ಸಂಬಂಧ ಅಲ್ಲಿಂದ ಹಳ್ಳಿ ಹಳ್ಳಿಯಿಂದ ಬರ್ತಾರ. 1 ಗಂಟೆಗೆ ರಾತ್ರಿ ಪಾಳೆ ಹಚ್ತೀವಿ ನಾವು, ಅಂದ್ರೂ ಗೊಬ್ಬರ ಸಿಗುವಲ್ದೆ.
ಯಾವ ಗೊಬ್ಬರ ಬೇಕಾಯ್ತು ನಿಮ್ಗೆ?
ಯೂರಿಯಾ ರೀ. ಯೂರಿಯಾ ಗೊಬ್ಬರ ಸಂಬಂಧ ಇದು ಮಾಡಾಕತ್ತೀವಿ. ಮಳೆ ಆದಾಗ ಗೊಬ್ಬರ ಇಲ್ಲ. ಇದು ನೋಡಿದ್ರೆ ಸಣ್ಣ ಕಾಳು ಐತಿ, ಅದು ಅದು ಇಲ್ಲ. ಏನು ಮಾಡಿದ್ರು ರೈತರಿಗೆ ಭಾಳ ತೊಂದರೆ ಆಗಾಕತೈತಿ. ಇದು ಎಲ್ಲ ಅನುಕೂಲ ಮಾಡಿಕೊಡ್ರಿ ನೀವು. ರಾಜಕೀಕರಣ ಎಲ್ಲ ಇದು ಮಾಡಿ ನಮ್ಗೆ ಇದು ಮಾಡಾಕತ್ತೀರಿ.
RISE OF NEWS, Lakshmeshwar.